ಇನ್ಫಾರ್ಮೇಶನ್ಗೆ. ದಳ ಕೇಸರಿ RSS ಸಮರ, ಕುಮಾರಸ್ವಾಮಿ 4000 ಲೆಕ್ಕ, BJP ಗಣಿತ ಹೇಗಿದೆ? HDK ಸಂಘ ಸಮರ. ದೇಶದಲ್ಲಿ RSS ಆಡಳಿತ ಅಂತ HD Kumaraswamy ಅವರು ಏನ್ ಆರೋಪ ಮಾಡಿದ್ರು, ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ HDK ಅವರಿಗೆ ಸಚಿವೆ shobha karandlaje ತಿರುಗೇಟನ್ನ ಕೊಟ್ಟಿದ್ದಾರೆ. RSS ದೇಶಭಕ್ತ ಸಂಘಟನೆ ಅಂತ shobha karandlaje ಅವರು ಹೇಳಿದ್ದಾರೆ. RSS ದೇಶದ್ರೋಹ ಮಾಡಿಲ್ಲ, RSS ಬಗ್ಗೆ ಅಧ್ಯಯನ ಮಾಡಬೇಕು, ನಂತರ ಈ ಬಗ್ಗೆ ಮಾತನಾಡ್ಲಿ ಅಂತ ತಿರುಗೇಟನ್ನ ಕೊಟ್ಟಿದ್ದಾರೆ. ಅದೊಂದು ದೇಶಭಕ್ತ ಸಂಘಟನೆ ಅಷ್ಟೇ, ದೇಶದ್ರೋಹ ಮಾಡುವಂತಹ ಕೆಲಸವನ್ನ ಆ ಸಂಘಟನೆ ಮಾಡಿಲ್ಲ. ಮೊದಲಿಗೆ RSS ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡಿಕೊಂಡು ಆಮೇಲೆ ಈ ರೀತಿಯಾಗಿ ಮಾತಾಡಬೇಕು ಅಂತ ಕೇಂದ್ರ ಸಚಿವೆ shobha karandlaje ಅವರು ರಿಯಾಕ್ಟ್ ಮಾಡಿದ್ದಾರೆ.
BJPಯ ಸರ್ಕಾರ ಅಲ್ಲ ಇದು, RSS ಸರ್ಕಾರ, ನರೇಂದ್ರ ಮೋದಿ ಅವ್ರ ಸರ್ಕಾರವೂ ಅಲ್ಲ ಇದು. ಯಾತಕ್ಕೆ ಆದ್ವಾನಿಯವ್ರ ಮನೆಗೆ ಕಳಿಸಿದ್ರು 2014ರಲ್ಲಿ? ಮುರಳಿ ಮನೋಹರ್ ಜೋಶಿಯನ್ನು ಯಾತಕ್ಕೆ ಕಳಿಸಿದ್ರು ಮನೆಗೆ? ಇಲ್ಲಿ ಇರ್ತಕ್ಕಂಥದ್ದು RSS ಸರ್ಕಾರ. ಇಲ್ಲಿ ಇರ್ತಕ್ಕಂಥ ಹಲವಾರು ಅಧಿಕಾರಿಗಳು ಬರೀತಾರೆ ಅದರಲ್ಲಿ. ಈ ದೇಶದಲ್ಲಿ ಸಿವಿಲ್ ಸರ್ವೆಂಟ್ಗಳೇನಿದ್ದಾರೆ, ಸುಮಾರು 4000 ಸಿವಿಲ್ ಸರ್ವೆಂಟ್ಗಳು, IAS IPS ಆಫೀಸರ್ಗಳು ಇವತ್ತು BJPಯ ಕಾರ್ಯಕರ್ತರು, BJPಯ ಕಾರ್ಯಕರ್ತರಿದ್ದಾರೆ. BJP ಅಂದರೆ RSS ಕಾರ್ಯಕರ್ತರು. ಅವರಿಗೆ ಎಕ್ಸಾಮ್ ಬರೆಯೋದಕ್ಕೆ ಟ್ರೈನಿಂಗ್ ಕೊಡ್ತಾರೆ. ಒಂದೇ ವರ್ಷದಲ್ಲಿ 676 ಜನ ಆಯ್ಕೆ ಆಯ್ತಾರೆ. ಇದು BJPಯ ಸರ್ಕಾರ ಅಲ್ಲ ಇದು.
RSS ದೇಶಭಕ್ತ ಸಂಘಟನೆ, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಈ ದೇಶದಲ್ಲಿ ಯಾವುದೇ ದೇಶದ್ರೋಹದ ಕೆಲಸ ಮಾಡಿದ ಉದಾಹರಣೆ ಇಲ್ಲ. RSS ಒಂದು ರಾಷ್ಟ್ರೀಯ ಸಂಘಟನೆ, ಸಾಂಸ್ಕೃತಿಕ ಸಂಘಟನೆ, ಸೇವಾ ಸಂಘಟನೆ. ಈ ದೇಶದಲ್ಲಿ ದೇಶಭಕ್ತಿಯನ್ನ ಯುವಕರಲ್ಲಿ ಉದ್ದೀಪನಗೊಳಿಸಕ್ಕೆ ಆರಂಭ ಆದಂತ ಒಂದು ಸಂಘಟನೆ. ಹಲವಾರು ಜನ RSS ಬಗ್ಗೆ ಮಾತಾಡಿದ್ರು, RSS ಮೇಲೆ ಬ್ಯಾನೂ ಮಾಡಿದ್ರು, ಆದ್ರೆ ಅವರು ಯಾರು ಯಶಸ್ವಿ ಆಗ್ಲಿಲ್ಲ. ಸುಪ್ರೀಂ ಕೋರ್ಟು, ದೇಶದ ಜನ, ದೇಶದ ಜನಮಾನಸ RSS ಅನ್ನು ಒಪ್ಕೊಂಡಿದೆ. ಕ್ಷುಲ್ಲಕ ರಾಜಕಾರಣಕ್ಕಾಗಿ, ಕುರ್ಚಿಯ ಆಸೆಗಾಗಿ ಯಾರಾದರೂ RSS ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಉತ್ತರ ಹೇಳುವಂತ ಅಗತ್ಯ ಇಲ್ಲ. ನಾವು ಪುರಾಣದಿಂದ ಹಿಡಿದು ಇವತ್ತಿನ ತನಕ ಅದನ್ನು ನೋಡ್ತಾ ಇದ್ದೀವಿ. ಅದಕ್ಕಾಗಿ ಅಂತ ಮಾನಸಿಕತೆ ಇರುವಂತವ್ರಿಗೆ, ಅಂತ ಪ್ರವೃತ್ತಿ ಇರುವಂತವ್ರಿಗೆ ನಾವು ಉತ್ತರ ಹೇಳಲ್ಲ. ಆದರೆ ಇವತ್ತು UPSCಯಲ್ಲಿ ಅಥವಾ ಯಾವುದೇ ಸಂಘಟನೆಯಲ್ಲಿ ಬುದ್ಧಿವಂತರು ಬರಬಾರ್ದು ಅಂತ ಏನಿಲ್ಲ, ಬುದ್ಧಿವಂತರು RSS ಬಗ್ಗೆ ಒಲವು ತೋರಿಸಬಾರ್ದು ಅನ್ನುವಂಥದ್ದು ಇಲ್ಲ. ಅದಕ್ಕಾಗಿ ಈ ತರ ಮಾನಸಿಕತೆಯನ್ನ ಇಟ್ಕೊಂಡಿರುವಂತ ವ್ಯಕ್ತಿಗಳು ಒಂದು ಸಾರಿ RSSನ ಬಗ್ಗೆ ಅಧ್ಯಯನ ಮಾಡಬೇಕು, ಅದರ ನಂತರ ಮಾತಾಡಬೇಕು. ನನ್ನ ವಿನಂತಿ ಇರುವಂಥದ್ದು ಒಂದೇ, ಇವತ್ತು ಯಾರಾದರೂ RSS ಬೆಂಬಲಿಗರು ಯಾವುದೇ ಸಂಘಟನೆಯಲ್ಲಿ ಅಥವಾ ಸರ್ಕಾರಿ ವ್ಯವಸ್ಥೆಯಲ್ಲಿದ್ರೆ ಅದು ದೇಶದ್ರೋಹ ಹೆಂಗಾಗುತ್ತೆ ಅನ್ನುವಂಥದ್ದನ್ನ ಅವರು ಉತ್ತರ ಹೇಳಬೇಕು ಅಂತ ನಾನು ಆಗ್ರಹವನ್ನು ಮಾಡ್ತಾ ಇದ್ದೀನಿ.
ಇನ್ನು ದೇಶದಲ್ಲಿ 4000ಕ್ಕೂ ಹೆಚ್ಚು RSS ಅಧಿಕಾರಿಗಳಿದ್ದಾರೆ. ಕುಮಾರಸ್ವಾಮಿ ಲೆಕ್ಕಾಚಾರ ಕಡಿಮೆಯಾಗಿದೆ ಅಂತ ಕುಮಾರಸ್ವಾಮಿಗೆ ಸಚಿವ ಸುನೀಲ್ ಕುಮಾರ್ ತಿರುಗೇಟನ್ನ ಕೊಟ್ಟಿದ್ದಾರೆ. ಪಿಡಿಒನಿಂದ ರಾಷ್ಟ್ರಪತಿವರೆಗೆ RSS ಕಾರ್ಯಕರ್ತರಿದ್ದಾರೆ, ಸಾವಿರಾರು ಮಂದಿ ವಿವಿಧ ಕ್ಷೇತ್ರಗಳಲ್ಲಿ ತೊಡಕೊಂಡಿದ್ದಾರೆ ಅಂತ ಸಚಿವ ಸುನೀಲ್ ಕುಮಾರ್ ಜೊತೆಗೆ ಹಲವು BJP ನಾಯಕರು ಕುಮಾರಸ್ವಾಮಿ ಅವರ ಹೇಳಿಕೆಗೆ ತಿರುಗೇಟನ್ನ ಕೊಟ್ಟಿದ್ದಾರೆ.
4000ಕ್ಕೂ ಹೆಚ್ಚು ಜನ ಇದ್ದಾರೆ ಅಂತ ನಾನು ಅನ್ಕೊಳ್ತೇನೆ. ಬರೀ 4000 ಮಾತ್ರ ಅಲ್ಲ, ಕಡಿಮೆ ಆಗಿದೆ, ಇನ್ನೂ ಜಾಸ್ತಿ ಇದೆ ಇದು. ಮತ್ತು RSS ಒಂದು ವ್ಯಕ್ತಿ ನಿರ್ಮಾಣ ಮಾಡುವಂಥ ಸಂಘಟನೆ. ವ್ಯಕ್ತಿ ನಿರ್ಮಾಣದ ಮುಖಾಂತರ ರಾಷ್ಟ್ರ ನಿರ್ಮಾಣ ಮಾಡಬೇಕು ಅನ್ನುವಂಥ ಪರಿಕಲ್ಪನೆಯಡಿನಲ್ಲಿ RSS ಕೆಲಸ ಮಾಡ್ತಾ ಇದೆ. ನಮ್ಮಂಥ ಎಲ್ಲ ವ್ಯಕ್ತಿಗಳನ್ನು ನಿರ್ಮಾಣ ಮಾಡಿದ್ದೆ RSS. ಹಾಗಾಗಿ ಇಂಥ ಸಾವಿರಾರು ಜನ ವ್ಯಕ್ತಿ ನಿರ್ಮಾಣಗೊಂಡು ಬೇರೆ ಬೇರೆ ಕ್ಷೇತ್ರಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಬರೀ IAS IPSನಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಸಂದರ್ಭದಲ್ಲಿ ಬೇರೆ ಬೇರೆ ರೀತಿಯಾದಂಥ ಬಳಕೆಗಳನ್ನು ಅಪ್ಪ ಮಕ್ಕಳು ಎಲ್ಲರೂ ಚೆನ್ನಾಗಿ ಮಾಡ್ಕೊಂಡು ಬಂದಿದ್ದಾರೆ. ಆ ರೀತಿ ಅವ್ರಿಗೆ ಖುಷಿ ಬಂದಂಗೆ ಬೇಗ ಬಳಕೆ ಮಾಡ್ಕೊಳ್ಳುವಂಥ ವಸ್ತು RSS ಅಲ್ಲ. RSS ಈ ದೇಶದಲ್ಲಿ ರಾಷ್ಟ್ರ ನಿರ್ಮಾಣವನ್ನು ನಿರಂತರವಾಗಿ ಮಾಡ್ತಾ ಇದೆ. ಮತ್ತು ಕುಮಾರಸ್ವಾಮಿ ಹೇಳಿದರು ಅನ್ನುವ ಕಾರಣಕ್ಕೋಸ್ಕರ ಈ ಕಾರ್ಯ ನಿಲ್ಲಲ್ಲ, ಇನ್ನಷ್ಟು ವೇಗ ತೆಗೆದುಕೊಳ್ಳುತ್ತೆ. ಮತ್ತು ನಾನು ಅವ್ರಿಗೆ ಮಾಹಿತಿ ಹೇಳ್ತಾ ಇದ್ದೀನಿ, ಬರೀ IAS ಮತ್ತು IPS ಮಾತ್ರ, PDO ಇಂದ ಹಿಡಿದು ರಾಷ್ಟ್ರಪತಿ ತನಕ RSS ಇದ್ದಾರೆ, ಅದು ಗೊತ್ತಿರಬೇಕು ಅಂತ.
ಕುಮಾರಸ್ವಾಮಿ ಅವರು ಇನ್ನೂ ಸಣ್ಣವರು, ನನಗಿಂತಲೂ ಸಣ್ಣವರು. ನಾವು ನಮ್ಮ ನಾಲಿಗೆಯ ರುಚಿಗಾಗಿ ಏನೇನೋ ಮಾತಾಡಬಾರ್ದು. ಅದಕ್ಕಾಗಿ ನಾನು ಇಷ್ಟೇ ಹೇಳಲಿಕ್ಕೆ ಬಯಸ್ತೀನಿ, ಈ ದೇಶದಲ್ಲಿ ಆಗಿ ಹೋಗಿರ್ತಕ್ಕಂಥ ಅಪರೂಪದ ವ್ಯಕ್ತಿಗಳು ಪ್ರಥಮ ಸ್ಥಾನಕ್ಕೆ ಬರ್ತಾರಂದ್ರೆ, ರಾಜ್ಯದ ಮುಖ್ಯಮಂತ್ರಿಗಳಾಗ್ತಾರಂದ್ರೆ, ದೇಶದ ಪ್ರಧಾನಮಂತ್ರಿಗಳಾಗ್ತಾರಂದ್ರೆ ಅವರಲ್ಲಿ ವಿಶಿಷ್ಟತೆ ಇದ್ದೇ ಇರ್ತದೆ, ಅದಕ್ಕಾಗಿಯೇ ಆಗಿರ್ತಾರೆ. ನಾವು ರಾಜಕೀಯ ಕಾರಣಕ್ಕಾಗಿ ಟೀಕೆ ಟಿಪ್ಪಣಿಗಳನ್ನು ಮಾಡೋದು ಬೇರೆ, ವೈಯಕ್ತಿಕ ಕೀಳು ಅಭಿರುಚಿಯಿಂದ ಮಾತಾಡಬಾರ್ದು.
ಇಲ್ಲ ಇಲ್ಲ, ಅವ್ರಿಗೆ ಮಾಹಿತಿ ಏನಿದೆಯೋ ಗೊತ್ತಿಲ್ಲ. ದೇಶದ ಬಗ್ಗೆ, ದೇಶದ ಪ್ರಗತಿ ಬಗ್ಗೆ, ದೇಶಕ್ಕೆ ಒಳ್ಳೇದಾಗ್ತಕ್ಕಂಥದ್ದನ್ನು ಚರ್ಚೆ ಮಾಡ್ತಕ್ಕಂಥವ್ರು ಅನೇಕ ಮೇಧಾವಿಗಳು ಕೂಡ RSSನಲ್ಲಿ ಇದ್ದಾರೆ, ಆಯಿತಾ? ಆ ಥರ ನೆಗೆಟಿವ್ ಥಾಟ್ ಮಾಡ್ತಕ್ಕಂಥವ್ರು ಯಾರೂ ಕೂಡ RSSಲ್ಲಿ ನಾನು ಇದುವರೆಗೂ ಕೂಡ ನೋಡಿಲ್ಲ. ಕುಮಾರಸ್ವಾಮಿ ಅವರಿಗೆ ಸ್ವಲ್ಪ ಮಾಹಿತಿ ಕೊರತೆ ಇರ್ಬೋದು, ಬಟ್ RSS ಆ ಥರ ಯಾರು ನೆಗೆಟಿವ್ ಆ್ಯಟಿಟ್ಯೂಡ್ನವ್ರು ಯಾರೂ ಇಲ್ಲ. 100% ಇಲ್ಲ. ಈಗ ಸೆಂಟ್ರಲ್ದು ಗೊತ್ತಿಲ್ಲ, ಸ್ಟೇಟ್ದು ಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಇದ್ದರು, ಯಾವ ಇದು ಅಡಚಣೆಯೂ ಇರಲಿಲ್ಲ. ಮತ್ತು ಈಗ ಬೊಮ್ಮಾಯಿಯವರು ಇದ್ದಾರೆ, ಅವರು ಸ್ಮೂತಾಗಿ ನಡ್ಕೊಂಡು ಹೋಗ್ತಿದ್ದಾರೆ. ಯಾವ ಒತ್ತಡ ಅಲ್ಲಿ ಮತ್ತೊಂದು ಅಲ್ಲಿ ಯಾವುದು ನಮಗೆ ಇದುವರೆಗೂ ಕಾಣಲಿಲ್ಲ, ಯಾವುದು ಇಂಟರ್ಫಿಯರ್.
ಸುದ್ದಿ ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ.